ಅರವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ನಿಮಗೆ.
ಧನ್ಯವಾದಗಳು.
ಈಗ ಎಣ್ಣೆ ಸ್ನಾನ ಮಾಡಿಸ್ತೀವಿ ಸ್ನೇಹಿತರೆ. ನಮ್ಮ ಕಡೆ ಈ ರೀತಿ ಸಂಪ್ರದಾಯ ಐತಿ, ಬರ್ತ್ಡೇ ಬಾಯ್ ಯಾರ್ತಾರೋ ಬರ್ತಾರೆ ಹುಟ್ಟಿ ಹುಟ್ಟಿದ ದಿವಸ ದಿವಸ ಏನೈತಿ ಈ ರೀತಿ ಕಿವಿಯೊಳಗೆ ಎಣ್ಣೆಯನ್ನು ಹಾಕಿ ಎಣ್ಣೆ ಸ್ನಾನವನ್ನು ಮಾಡಿಸ್ತೀವಿ ಸ್ನೇಹಿತರೆ. ನೋಡ್ರಿ, ಎಣ್ಣೆ ಸ್ನಾನ ಮಾಡ್ಸಕತ್ತೀವಿ ಅಪ್ಪಾಜಿಯವರಿಗೆ ಎಣ್ಣೆ ಸ್ನಾನ.
ಹುಟ್ಟುಹಬ್ಬದ ಶುಭಾಶಯಗಳು.
ಶುಭಾಶಯ.
ಹುಟ್ಟುಹಬ್ಬದ ಶುಭಾಶಯಗಳು.
ನೋಡ್ರಿ, ಅವರು ಆರತಿ ಮಾಡಕತ್ತಾರ ಅಪ್ಪಾಜಿಯವರಿಗೆ. ಜನ್ಮದಿನ ಶುಭಾಶಯಗಳು ಅಪ್ಪಾಜಿ. Happy birthday to you.
Shiv happy Birthday ರೀ.
Eggless cake ರೀ ಸ್ನೇಹಿತರಿದು. ನೋಡ್ರಿ, ಈಗ ಅಪ್ಪಾಜಿಯವ್ರ ಬರ್ತಡೇ ಮತ್ತು ನಮ್ಮ ದೊಡ್ಡಪ್ಪರ ಬರ್ತಡೇ ಸ್ನೇಹಿತರಿದು ಕೇಕ್ ಇದು. Happy birthday to you, happy birthday to you, happy birthday to you, happy birthday to you.
ಇಬ್ರು ಅಣ್ಣ ತಮ್ಮ ಹೀಗೆ ಜೋಡಿಲೆ ಬಾಳ್ರಿ ಅಂತ ಹೇಳಿ ನಾವೆಲ್ಲರೂ ಇವತ್ತಿನ ದಿವಸ ಆಶಿಸ್ತೀವಿ ನಿಮ್ ಇಬ್ರು ಅಣ್ಣ ತಮ್ಮಂದಿರಿಗೆ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ಅಪ್ಪಾಜಿಯವ್ರದ್ದು ಅರವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಐತ್ರಿ ಸ್ನೇಹಿತರೆ. ಅದಕ್ಕೆ ಹುಟ್ಟುಹಬ್ಬದ ವಿಶೇಷವಾಗಿ ಇವತ್ತು ಅಪ್ಪಾಜಿಗೆ ಎಣ್ಣೆ ಸ್ನಾನ ಮಾಡಿಸ್ತೀವಿ ರೀ. ಎಣ್ಣೆ ಸ್ನಾನ ಮಾಡಿಸಿ ಮತ್ತು ನಾಳೆ ಏನೈತಿ ನಮ್ಮ ಶೇಖರೆ ಸ್ವಾಮಿಗಳು ನಮ್ಮ ದೊಡ್ಡಪ್ಪರದು ಹುಟ್ಟುಹಬ್ಬ ಐತಿ ಸ್ನೇಹಿತರೆ. ನಾಳೆ ಅವತ್ತಿನ ದಿವಸ ಏನೈತಿ ಅಪ್ಪಾಜಿದು ಮತ್ತು ದೊಡ್ಡಪ್ಪರದು ಇಬ್ಬರದು ಕೂಡಿ ನಾಳೆ ಏನೈತಿ ಕೇಕ್ ಕಟ್ಟಿಂಗ್ ಕಾರ್ಯಕ್ರಮ ನಮ್ಮ ಸಾವಳಗಿ ಪುರಾಣಿಕ ಮಠದಾಗ ಇಟ್ಕೊಂಡು ಸ್ನೇಹಿತರೆ. ಈ ವಿಡಿಯೋ ಸ್ಟಾರ್ಟ್ ಮಾಡೋಂತ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗ ಹೊಸದಾಗಿಂದೆಲ್ಲ ಮೊದಲ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಬರ್ರಿ ಈಗ ಅಪ್ಪಾಜಿಗೆ ಎಣ್ಣೆ ಸ್ನಾನ ಮಾಡಿಸೋಣಂತ. ಅಪ್ಪಾಜಿಗೆ ಅರವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಬರ್ರಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ನಮ್ಮ ಬರ್ತ್ಡೇ ಬಾಯ್ ತಯಾರಾಗಿ ಕೂತಾರೀಗ. ಅರವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋ ಸಂಬಂಧ ಎಣ್ಣೆ ಸ್ನಾನಗೋಸ್ಕರ ತಯಾರಾಗಿ ಕೂತಾರ ನೋಡ್ರಿ. ಅವರು ಕೂಡ ಕೂತಾರೀಗ. ಅಪ್ಪಾಜಿ, ಅರವತ್ನಾಲ್ಕನೇ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮ್ಗೆ. ಅರವತ್ನಾಲ್ಕನೇ ವರ್ಷದ ಜನ್ಮದಿನದ ಹಾರ್ದಿಕ ಶುಭಾಶಯಗಳು ನಿಮ್ಗೆ.
ಎಲ್ಲರಿಗೆ ಎಲ್ಲ ಎಲ್ಲರಿಗೆ ಧನ್ಯವಾದಗಳು,
ಅರವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ನಿಮಗೆ.
ಧನ್ಯವಾದಗಳು.
ಈಗ ಎಣ್ಣೆ ಸ್ನಾನ ಮಾಡಿಸ್ತೀವಿ ಸ್ನೇಹಿತರೆ. ನಮ್ಮ ಕಡೆ ಈ ರೀತಿ ಸಂಪ್ರದಾಯ ಐತಿ, ಬರ್ತ್ಡೇ ಬಾಯ್ ಯಾರ್ತಾರೋ ಬರ್ತ್ಡೇ ಹುಟ್ಟಿ ಹುಟ್ಟಿದ ದಿವಸ ದಿವಸ ಏನೈತಿ ಈ ರೀತಿ ಕಿವಿಯೊಳಗೆ ಎಣ್ಣೆಯನ್ನು ಹಾಕಿ ಎಣ್ಣೆ ಸ್ನಾನವನ್ನು ಮಾಡಿಸ್ತೀವಿ.
ಹ್ಞೂ ಇದು ಗೊತ್ತು ನೋಡಿ,
ಈ ದಿನ ಜನ್ಮದಿನ, ಈ ದಿನ ಜನ್ಮದಿನ, ಶುಭಾಶಯ ನಿಮಗೆ, ಶುಭಾಶಯ ನಿಮಗೆ. ನೋಡಿ ಸ್ನೇಹಿತರೆ,
ಬಿಡು.
ಅವರು ಎಣ್ಣೆ ಸ್ನಾನ ಮಾಡ್ಸಾಕತ್ತಾರು ಅಪ್ಪಾಜಿಗೆ. ಹಂಗ ಈ ರೀತಿ ಎಣ್ಣೆ ಹಾಕಿಸ್ತಾರ್ರಿ ಅಪ್ಪಾಜಿ ಬರ್ತಡೇ ದಿವಸ. ಅದನ್ನೊಂದು ಸ್ವಲ್ಪ ಹೇಳ್ರಲ್ಲ, ಹಂಗ ಹಚ್ಕೋತ ಕೈ ಹಚ್ಕೋತ.
ಹುಟ್ಟಿದ ಮಕ್ಕಳಿಗೆ ಎಣ್ಣೆ ಹಚ್ಚಿ ಎರಿತಿರ್ತಾರಲ್ಲ, ಅದು ಸಾಂಪ್ರದಾಯ.
ಹ್ಞೂ
ಹುಟ್ಟಿದ ಕೂಡಲೇ ಎಣ್ಣೆ ಕಿವಿಯಾಗ ಎಣ್ಣೆ ಹಾಕಿ, ಮೈ ತುಂಬ ಎಣ್ಣೆ ಹಾಕಿ ತಿಕ್ಕಿ ಮಕ್ಕಳ ಏನು ಎರಡು ಮೂರು ಐದು ಒಂದು ವರ್ಷ ತನಕ ಹಿಂಗೆ ಎರಿತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಸಾಂಪ್ರದಾಯ ಪ್ರಕಾರ ಯಾವಾಗಲೂ ತಲೆಗೆ ಎಣ್ಣೆ ಸ್ನಾನ ಮಾಡ್ಬೇಕಂದ್ರೆ ತಲೆಗೆ ಎಣ್ಣೆ ಹಚ್ಚಿ ತಿಕ್ಕೋಬೇಕು.
ಹ್ಞೂ
ಅಂದ್ರೆ ಮನ್ಸು ಒಳಗೆ ಮೆದುಳಿಗೆ ಎಣ್ಣೆ ಉಣಿತಂದ್ರೆ ಮೈಂಡ್ ಫ್ರೆಶ್ ಆಕೈತಿ.
ಹ್ಞೂ
ಮತ್ತು ಕಿವಿಯೊಳಗೆ ಎಣ್ಣೆ ಉಣಿತಂದ್ರೆ ಕಣ್ಣುಗಳಿಗೆಲ್ಲ ಒಂದು ಇದು ಬರ್ತದೆ. ಅದಕ್ಕೆ ಎಣ್ಣೆ ಕಿವಿಯೊಳಗೆ ಹಾಕುವ ಸಾಂಪ್ರದಾಯ ರೀ. ಇತ್ತಿತ್ತಲಾಗ ಹಾಕೋದು ಬಿಟ್ಟಾರ ಈಗ ಮಕ್ಕಳಿಗೆ ಎಣ್ಣೆ ಹಾಕೋದು ಬಂದ್ ಮಾಡ್ಯಾರ ವೈಜ್ಞಾನಿಕವಾಗಿ. ಆದ್ರೆ ನಾವು ಸಾಂಪ್ರದಾಯಿಕವಾಗಿ ಮತ್ತು ಮೊದಲಿನ ಹಿರಿಯರೆಲ್ಲ ಎಣ್ಣೆ ಹಚ್ಬೇಕಾದ್ರೆ ಕಿವಿ ಒಳಗೆ ಎಣ್ಣೆ ಹಾಕ್ತೀರಿ. ಸಣ್ಣ ಮಕ್ಕಳಿಗೆ, ಹುಟ್ಟಿದ ಮಕ್ಕಳಿಗೆ ಹಿಡ್ಕೊಂಡು ಎಣ್ಣೆ ಹಾಕ್ತಿದ್ರು ರೀ. ಅದು ಹಾಕಿದ್ರೆ ಹಾಕೋದು ಚಲೋ ರೀ, ಹಾಕ್ಬೇಕು ರೀ. ಆದ್ರೆ ಈಗ ಕೆಲವು ಟೆಕ್ನಿಕಲ್ ಈಗ ವಿಜ್ಞಾನದಾಗ ಏನು ಮಾಡ್ಯಾರ ರೀ, ಅವೆಲ್ಲ ಹಚ್ಚಬಾರ್ದು ಹಾಕಬಾರ್ದು ಅಂತ ಹೇಳ್ತಾರೆ ರೀ. ಆದ್ರೆ ಹಾಕ್ಬೇಕು ರೀ. ಅದರಿಂದ ಕಣ್ಣಿಗೂ ಮತ್ತು ಕಿವಿಗೂ ಮತ್ತು ಕಣ್ಣಿ ಮೆದುಳಿಗೆ ಲಿಂಕ್ ಇರ್ತೈತೆ ರೀ.
ಸ್ನೇಹಿತರೆ ನೋಡ್ರಿ, ಎಣ್ಣೆ ಸ್ನಾನ ಮಾಡ್ಸಾಕತ್ತೀವಿ ಅಪ್ಪಾಜಿಯವ್ರಿಗೆ.
ಶುಭಾಶಯಗಳು, ಹುಟ್ಟುಹಬ್ಬದ ಶುಭಾಶಯಗಳು,
ಎಣ್ಣೆ ಸ್ನಾನ ಶುಭಾಶಯ.
ಹುಟ್ಟುಹಬ್ಬದ ಶುಭಾಶಯಗಳು.
ನೋಡ್ರಿ, ಮೊಮ್ಮಗ ಅಜ್ಜಾಗ ಸ್ನಾನ ಮಾಡ್ಸಕತ್ತನು, ಮೈ ತಿಕ್ಕಿ ಇದು ಮಾಡ್ಸಿಸಿ. ಈಗ ಸ್ನೇಹಿತರೆ, ಅಪ್ಪಾಜಿಯವರು ಸ್ನಾನ ಮಾಡ್ಕೊಂಬಂದು ತಯಾರಾಗ್ಯಾರ ನೋಡ್ರಿ. ಪೂಜೆ ಅದು ಮಾಡ್ಕೊಂಡೆಲ್ಲ ತಯಾರಾಗ್ಯಾರ. ಈಗ ಅಪ್ಪಾಜಿಯರಿಗೆ ಆರತಿ ಮಾಡಿ ಸ್ವೀಟ್ ತಿನ್ನಿಸ್ತೀರಿ. ಈಗ ನೋಡ್ರಿ, ಅವರು ಆರತಿ ಮಾಡಾಕತ್ತಾರ ಅಪ್ಪಾಜಿಯವ್ರಿಗೆ. ಜನ್ಮದಿನ ಶುಭಾಶಯಗಳು ಅಪ್ಪಾಜಿ. ನೋಡ್ರಿ, ಈಗ ಆರತಿ ಮಾಡಿವ್ರಿ ಈಗ ಅಪ್ಪಾಜಿಯವರಿಗೆ. ಅರವತ್ನಾಲ್ಕು ಅರವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಅವ್ರದ್ದು. Happy birthday to you,
Wish you happy birthday ರೀ.
ಹ್ಞೂ
happy birthday to you.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ಧನ್ಯವಾದಗಳು.
The next day.
ಶುಭೋದಯ ಸ್ನೇಹಿತರೆ. ಸ್ನೇಹಿತರೆ, ನಿನ್ನೆ ದಿವಸ ಏನೈತಿರಲ್ಲ, ಅಜ್ಜಂದ ಏನೈತಿ ಎಣ್ಣೆ ಸ್ನಾನ ಮಾಡಿಸಿ ಆರತಿ ಮಾಡಿ ಮತ್ತು ಸ್ವೀಟ್ ತಿನ್ನಿಸಿ ಸ್ನೇಹಿತರೆ. ಇವತ್ತೇನೈತಿ ಇವತ್ತಿನ ದಿವಸ ನಿನ್ನಿಂದ ಏನೈತಿ ಲಾಗ್ ಕಂಟಿನ್ಯೂ ಲಾಗ್ ಸ್ನೇಹಿತರೆ. ಇವತ್ತಿನ ದಿವಸ ಇವತ್ತು ನಾವು ಈಗ ಕೇಕ್ ತರಕ್ಕೆ ಹೊಂಟೀವಿ ರೀ. ಇಬ್ಬರು ನೋಡ್ಬೇಕೇನೈತಿ ಅಣ್ತಮ್ಮರ ನಡ್ಬರ್ಕ ಒಂದು ಕೆ ಜಿ ಕೇಕ್ ಇಲ್ಲಿ ಆರ್ಡರ್ ಮಾಡೀನಿ, ಎಗ್ಲೆಸ್ ಕೇಕ. ಎಗ್ಲೆಸ್ ಕೇಕ್ ತೊಗೊಂಬರ್ಕೊಂಟಿ ಸ್ನೇಹಿತರೆ. ಎಗ್ಲೆಸ್ ಕೇಕ್ ತೊಗೊಂಬಂದ ಬಳಿಕ ನಾನು ನಿಮಗೆ ಸಿಗ್ತೀನತ್ತ ಸ್ನೇಹಿತರೆ. ಒಂದು ಕೆ ಜಿ ಕೇಕ.
ನೋಡಿ ಸ್ನೇಹಿತರೆ, ಈಗ ನಾವು ಹೊಂಟೀವಿ ಕೇಕ್ ತರಾಕ.
ಸ್ನೇಹಿತರೆ, ಕೇಕ್ ತರಕ್ಕೆ ಗಾಡಿ ಮೇಲೆ ಹೊಂಟೀವಿ ರೀ. ಆದ್ರೆ ಏನು ಮಾಡೋದು, ಮಳೆ ಹತ್ತೈತ್ರಿ. ಮಳೆ ಬಿಟ್ಟೆ ಹೇಳ್ರಿ, ಜಿಟಿ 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 ಹತ್ತೈತ್ರಿ ಮಳೆ. ಸಣ್ಣಗೆ ಜಿಟಿ ಜಿಟಿ ಐತ್ರಿ ಮಳೆ ಸ್ನೇಹಿತರೆ. ಮಳೆ ಆಗೇನೈತಿ ಕೇಕ್ ತರಕ್ಕೆ ಹೊಂಟೀವ್ರಿ ಈಗ. ಒಂದು ಕೆ ಜಿ ಒಂದು ಕೆ ಜಿ ಕೇಕ ಆರ್ಡರ್ ಕೊಟ್ಟಿವ್ರಿ ಈಗ.
ನೋಡಿ ಸ್ನೇಹಿತರೆ,
ಎಗ್ಲೆಸ್ ಕೇಕ ಒಂದು ಕೆ ಜಿ ಆರ್ಡರ್ ಕೊಟ್ಟಿವ್ರಿ ಈಗ, ತೊಗೊಂಬರಕ್ಕೆ ಹೊಂಟೀವಿ ಈಗ.
ನೋಡಿ ಸ್ನೇಹಿತರೆ, ಇಲ್ಲಿ ಒಂಟಿ ನಿಂತದ ಒಂಟಿ. ನೋಡಿ ಸ್ನೇಹಿತರೆ, ಒಂಟಿ ನಿಂತದ.
ಸ್ನೇಹಿತರೆ ನೋಡ್ರಿ, ಈಗ ಬರ್ತ್ಡೇ ಕೇಕ್ ತಂದೀವ್ರಿ. ನಾನು ನಿಮ್ಗೆ ತೋರಿಸ್ತೀನತ್ತ, ಅನ್ಬಾಕ್ಸಿಂಗ್ ಮಾಡ್ತೀನಿ ರೀ ಕೇಕ್ ಈಗ. ಬರ್ತ್ಡೇ ಕೇಕ ಎಗ್ಲೆಸ್ ಕೇಕ್ ರೀ ಸ್ನೇಹಿತರಿದು. ನೋಡ್ರಿ ಈಗ ಅಪ್ಪಾಜಿಯವ್ರ ಬರ್ತಡೇ ಮತ್ತು ನಮ್ಮ ದೊಡ್ಡಪ್ಪರ ಬರ್ತಡೇ ಸ್ನೇಹಿತರೆ ಇದು ಕೇಕ್ ಇದು. ಈಗ ಕೇಕ್ ತಂದೀವ್ರಿ. ಮಧ್ಯದಾಗ ಏನೈತಿ ಸಂಪೂರ್ಣ ತಯಾರಾಗಿ ಬಿಸಿಬೇಳೆ ಭಾತ್ ತಯಾರಾಕತ್ತೈತಿ. ಈಗ ಬಿಸಿಬೇಳೆ ಭಾತ್ ಮಾಡ್ಕೊಂಡು ಏನೈತಿ ನೆಕ್ಸ್ಟ್ ಸಾವಳಿ ಹೋಗ್ತೀವಿ ರೀ. ಸಾವಳಿಗೆ ಹೋದ ಬಳಿಕ ಅಲ್ಲಿ ನಾನು ನಿಮಗೆ ಸಿಗ್ತೀನತ್ತ. ಸಂಪೂರ್ಣ ತಯಾರಾಗ್ತೀವಿ ರೀ. ತಯಾರಾಗ್ಬೇಕು ನಾನು ನಿಮ್ಗೆ ಸಿಗ್ತೀನಿ ಸ್ನೇಹಿತರೆ. ಬರ್ರೀಗ ರೆಡಿಯಾಗಿ ಬರ್ತೀವತ್ತ. ಬಿಸಿಬೇಳೆ ಭಾತ್ ತಯಾರಾಗತ್ತೈತಿ ಈಗ.
ರೆಡಿಯಾಗಿ ಬರ್ತೀವಿ ಸ್ನೇಹಿತರೆ. ಈಗ ನಾವು ಕೇಕ್ ತಂದೀವಿ, ನಿಮ್ಗೆ ತೋರಿಸಿವಿ.
ಸರಿ,
ನಮ್ಮ ಪಪ್ಪ ಏನು ಮಾಡತ್ತದಂತ ನೋಡೋಣ ಬರ್ರಿ. ಏನು ಮಾಡತ್ತಿ ಪಪ್ಪ?
ಬಿಸಿಬೇಳೆ ಭಾತ್ ಅಪ್ಪಾಜಿದು ಮತ್ತು ದೊಡ್ಡಪ್ಪಂದು ಬರ್ತಡೇ ಐತ್ರ, ಅದಕ್ಕೆ ಬಿಸಿಬೇಳೆ ಭಾತ್ ಮಾಡ್ಕೊಂಡು ಸಾವಳಿಗೆ ತೊಗೊಂಡೋಗ್ತೀವಿ ನೋಡಿ ಸ್ನೇಹಿತರೆ. ಬಿಸಿಬೇಳೆ ಭಾತ ತಯಾರು ಮಾಡಾಕತ್ತೀವಿ, ಇನ್ನೂ ತಯಾರಾಗಿಲ್ಲ. ಈಗ ಸಣ್ಣಾಗಿ ತಯಾರು ಮಾಡತ್ತೀವಿ. ಅವಾರ ನಾವು ಕೂಡ ಮಾಡಾಕತ್ತೀರಿ ಸ್ನೇಹಿತರೆ. ನೋಡಿ ಫಸ್ಟ್ ಕ್ಲಾಸ್ ಘಮ ಘಮ ವಾಸನೆ ಬರಾಕತ್ತೈತಿ ನೋಡ್ರಿ ಈಗ ಸ್ನೇಹಿತರೆ. ನೋಡ್ರಿ ಈಗ ತಯಾರಾಗಿರಿ. ತಯಾರಾಗಿ ಈಗ ಸಾವಳಿ ಹೊಂಟಿವ್ರಿ. ಬಿಸಿಬೇಳೆ ಭಾತ ಬಿಸಿಬೇಳೆ ಭಾತ ತಯಾರು ಮಾಡ್ಕೊಂಡು ಸಾವಳಿ ಹೊಂಟಿವಿ ನೋಡಿ ಸ್ನೇಹಿತರೆ. ಈ ರೀತಿ ತಯಾರಾಗಿ ನಮ್ಮ ಉದಯ ಈ ರೀತಿ ತಯಾರಾಗಿರೋ. ನಮ್ಮ ಬರ್ತ್ಡೇ ಬಾಯ್ ಎಂದು ಕೂತಾರೋ, ಇನ್ನೊಬ್ಬರು ಬರ್ತ್ಡೇ ಬಾಯ್ ಸಾವಳಿಗೆ ಆಗದಾರ ಸ್ನೇಹಿತರೆ. ಈಗ
ನಮ್ಮ ಡಿ ಸಿ ಡಿ ಸಿ ಅವ್ರು ಬರಾಕತ್ತಾರೆ ನೋಡ್ರಿ ಹಿಂದೆ.
ಡಿ ಸಿ ಅವ್ರು ಬರತ್ತಾರ ನೋಡ್ರಿ. ನಮ್ಮ ನಮ್ಮ ಡಿ ಸಿ ಅವರು ಬರ್ತಾರ ಅವರು
ನೋಡ್ರಿ ಹೆಂಗೆ ಕೂಡ್ತಾರೆ ಬಂದು ಈಗ ಟಾಪ್ ಲೆವೆಲ್ದಾಗ.
ಟಾಪ್ ಲೆವೆಲ್ದಾಗ.
ನೋಡ್ರಿ ಚಶ್ಮಾ ಎಲ್ಲ ಹಾಕ್ಯಾರ ಅವರು, ಗೊಗಲ ಗೊಗಲ್ ತಲೆಗೆ ಹಾಕಿ ನೋಡ್ರಿ. ಹ್ಞೂ ಡಿ ಸಿ ನಮ್ಮ ಡಿ ಸಿ ಅವ್ರಿ ಅವ್ರು
ನಮ್ಮ ಡಿ ಸಿ ರೀ ಅವರು.
ಜಿಲ್ಲಾಧಿಕಾರಿಗಳು, ನಮ್ಮ ನಮ್ಮ ಫ್ಯಾಮಿಲಿ ಅಧಿಕಾರಿಗಳು.
ನಮ್ಮ ಮನೆ ಡಿ ಅಂತ ಡಿ ಸಿ ರೀ ಇವ್ರು. ನಮ್ಮ ಮನೆ ಡಿ ಸಿ ರೀ ಇವ್ರು. ಎ ಸಿ ರೀ ಇವರು. ಇವ್ರು ನಾವು ತಹಸೀಲ್ದಾರ್ ರೀ. ಇವನ ಪಿ ಏನು P A
ಹಾಂ
P M prime minister.
P A ಮತ್ತು ನೋಡ್ರಿ. ಬರ್ರಿ ಹೋಗೋಣತ್ತ, ಸಾವಳಿ ಹೋಗೋಣತ್ತ. ಸಾವಳಿ ಹೋಗಿ ಮತ್ತೆ ಭಯಂತರ ಸಿಗೋಣ್ರಿ.
ಸ್ನೇಹಿತರೆ, ಸಾವಳಿ ಬಂದೀವಿ ರೀ. ಸಾವಳಿ ಬಂದ ಮಧ್ಯಾಹ್ನ ನಾಲ್ಕು ಗಂಟೆ ಐತ್ರಿ ಬಂದೀವಿ ರೀ ಸ್ನೇಹಿತರೆ. ಸ್ವಲ್ಪ ಕಾರಲ್ಲಿ ಪಂಚರ್ ಆಗಿತ್ತು, ಪಂಚರ್ ತೆಗ್ದಿವಿ. ಡೆಕೋರೇಷನ್ ಸಿಂಪಲ್ ಮಾಡಿವಿ ಸ್ನೇಹಿತರೆ. ಈಗ ಇಬ್ಬರು ಬರ್ತ್ಡೇ ಬಾಯ್ಗಳು ತಯಾರಾಕತ್ತಾರ. ಈಗ ಬರ್ತ್ಡೇ ಬಾಯ್ಗಳು ಅವ್ರು ತಯಾರಾಗ್ಬೇಕಾ ಡೆಕೋರೇಷನ್ ಯಾವ ರೀತಿ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ನೋಡ್ರಿ, ಗಾಡಿ ಹಚ್ಚಿವಿ. ನಮ್ಮ ಉದಯವ್ರು ಬಂದ್ರಿ ಈಗ. ಹಾಯ್ ಮಾಡು.
ಹಾಯ್ ಸ್ನೇಹಿತರೆ, ಈಗ ಬರ್ತಡೇ ಮಾಡತ್ತೀವಿ.
ಇಲ್ಲಿ ನೋಡ್ರಿ ನಮ್ಮ ಇವ ಬಾಯ್ ಧೀರಜ್ ನೋಡ್ರಿ ಯಾವ ರೀತಿ ತಯಾರಾಗ್ಯಾನ.
ಧೀರಜ್.
ಔಟ್ಫಿಟ್ ಔಟ್ಫಿಟ್ ಇವತ್ತಿನ ಹಿಂಗೆ ರೀತಿ ಐತಿ. ಧೀರಂತ ಧ್ರುವಂತಲ್ಲ, ಧ್ರುವಂತ ನೋಡ್ರಿ, ಧ್ರುವಂತ ಧೀರಜ ಉದಯ ಔಟ್ಫಿಟ್ ಈ ರೀತಿ ಐತಿ ಸ್ನೇಹಿತರೆ. ನೋಡ್ರಿ ಈಗ ನಮ್ಮ ಏನಂತಾರ ಬರ್ತ್ಡೇ ಬಾಯ್ಸ್ ನೋಡ್ರಿ ಇವ್ರಿಬ್ರು. ಅಲ್ಲಿಂದ ಅಂತಾರೆ ಇದನ್ನ ತಂದ್ರಿ, ಜಮ್ಕಣಿಂದ ಬಟ್ಟೆ ತಂದಿರಿ, ಬರ್ತ್ಡೇ ಡ್ರೆಸ್ಸ.
ಇಬ್ರು ನಮ್ಮ ಅಣ್ಣ ತಮ್ಮಂದರ್ರಿ.
ಹಾಂ ಮಾತಾಡ್ರಿ
ಏನ್ರಿ, ಭಾಳ ಅಪರೂಪವಾಗಿ ನಮ್ಮ ಮಕ್ಕಳು ಮತ್ತು ನಮ್ಮ ಮಿಸ್ಸಸ್ಸು ಅವ್ರ ಮಿಸ್ಸಸ್ಸು ಕೂಡಿ ಈಗ ಇವತ್ತಿನ ದಿವಸ ಬರ್ತಡೇ ಮಾಡಕ್ಕೆ ಇಚ್ಛ ಇಷ್ಟಪಟ್ಟು ಬರ್ತಡೇ ಮಾಡಕತ್ಯಾರ. ಅದಕ್ಕೆ ನಾವು ಯಾ ಪ್ರತಿ ವರ್ಷ ಮಾಡ್ತಿದ್ವಿ. ಈ ವರ್ಷ ಏನೈತಿ ಅಪರೂಪವಾಗಿ ಇಬ್ಬರು ಅಣ್ಣ ತಮ್ಮ ಕೂಡಿಸಿ ನಾವು ಬರ್ತಡೇ ಮಾಡಿಸ್ಕೊಳಕತ್ತೀವಿ ರೀ. ನೋಡ್ರಿ, ನಮಗೆ ಉಡುಗೊರೆಯಾಗಿ ಬಟ್ಟೆ ತಂದಾರ. ಏನ್ರಿ, ಇಬ್ಬರಿಗೆ ಸೇಮ್ ಕಲರ ಒಂದೇ ಇದ್ರಾಗ ತಂದಾರ್ರಿ. ಈಗ ನಾವು ಬಟ್ಟೆ ತುನ್ನ ಧರ್ಸ್ಕೊಂಡ್ ಬರ್ತೀವಿ ರೀ. ಮುಂದೆ ಏನೇನು ಕಾರ್ಯಕ್ರಮ ಮಾಡ್ತಾರೋ ಈ ವಿಡಿಯೋ ಮುಖಾಂತರ ನೋಡ್ಕೊ ತಗೊಂಡ್ರಿ.
ಸ್ನೇಹಿತರೆ. ನೋಡ್ರಿ ಈಗ ಬರ್ತ್ಡೇ ಬಾಯ್ಗಳು ಬರ್ತ್ಡೇ ಆಚರಣೆ ಮಾಡ್ಕೊಳಕ ಇಲ್ಲಿ ಮಾಡಿ ಕೂತಾರ ನೋಡ್ರಿ.
ನಮ್ಮ ತಂದೆ ತಾಯಿ ನಮ್ಮ ಹಿರಿಯರು ಏನಿತ್ತಲ್ಲ, ನಾವು ಚಿಕ್ಕವರಿದ್ದಾಗ ನಮ್ಮ ಆನಂದಕ್ಕೋಸ್ಕರ ನಮ್ಮ ಖುಷಿಗೋಸ್ಕರ ಅವ್ರು ಏನೇನು ಮಾಡ್ತಾರೆ, ಅವ್ರು ವಯಸ್ಸಾದ ಬಳಿಕ ಅವರು ಕೂಡ ಚಿಕ್ಕವರಾಗ್ತಾರೋ, ಅವ್ರ ಆನಂದಕ್ಕೋಸ್ಕರ ಖುಷಿಗೋಸ್ಕರ ನಾವು ಈ ರೀತಿ ಮಾಡ್ತಾ ಹೋಗ್ಬೇಕ್ರಿ. ಅವ್ರ ಹಿರಿಯರ ಖುಷಿದಾಗ ಆನಂದದಾಗ ನಮ್ಮ ಖುಷಿ ಇರುತ್ತೆ ಸ್ನೇಹಿತರೆ. ಚಪಾತಿ ತಟ್ರಲ್ರು ಪೇಟ ಹಾಕ್ಯಾರ ಚಪಾತಿ ತಟ್ರಲ್ರು ಕೂಡ ಜೀವನದ ಏನೂ ಇರಂಗಿಲ್ಲ ರೀ. ಮುಖ್ಯವಾಗಿ ಹಿರಿಯರಿಗೆ ಅಂತ ಸಂತೋಷದಾಗ ನಮ್ಮ ಸಂತೋಷ ಅಡಿಗೆ ಇರ್ತೈತೆ ಯಾವಾಗಲೂ. ಶೇಖರೆ ಪುರಾಣಿಕರು ಜೀವನದ ಮೊದಲೇ ಸಾರ್ತಿ ಅವರು ಹುಟ್ಟಿದ ಆಚರಣೆ ಮಾಡ್ಕೊಳತ್ತಾರ ಸ್ನೇಹಿತರೆ.
ಹ್ಯಾಪಿ ಬರ್ತ್ಡೇ ಮಾಮಾರಿ.
ಹಾಂ,
ಏ ಕಡಕ್ ಸಸಿ ಕಿನ ನೋಡು.
thank you.
ಹೇಮ ಮಾಡ್ಬಾ ಆರ್ತಿ, ಹೇಮ ಮಾಡ್ಬಾ.
ದೇವರು ಎಲ್ಲಿದಾನಂದ್ರೆ ಜೀವನದಾಗ ದೇವ್ರು ಎಲ್ಲಿದಾನಂದ್ರೆ ದೇವ್ರು ಹುಡ್ಕ್ಯಾಡ್ಕೊಂಡು ಯಾರು ಕೂಡ ಹೋಗ್ಲಿಕ್ಕೆ ಹೋಗಬೇಡ್ರಿ. ದೇವ್ರು ಇರೋದು ತಂದೆ ತಾಯಿ ಹಿರಿಯರ್ ಅಂತ ದೇವ್ರು ಇರ್ತಾರೋ. ಮೊದಲು ಏನು ಮೊದಲು ಮನೆಯೊಳಗೆ ಅಂತಾರೆ ತಂದೆ ತಾಯಿಗೆ ಆಶೀರ್ವಾದ ತಗೋಬೇಕು. ತಂದೆ ತಾಯಿ ಆಶೀರ್ವಾದ ಇದ್ರೆ ನಾವು ಎಂಥದ್ದು ಬೇಕಾದ್ರೂ ನಾವು ಜಯಿಸ್ಬೋದು. Happy birthday to you, happy birthday to you, happy birthday to you, happy birthday to you.
ಅಣ್ಣ ತಮ್ಮ ಹೀಗೆ ಜೋಡಿಗೆ ಬಾಳ್ರಿ ಅಂತೇಳಿ ನಾವೆಲ್ಲರೂ ಇವತ್ತಿನ ದಿವಸ ಆಶಿಸ್ತೀವಿ ಇಬ್ರು ಅಣ್ಣ ತಮ್ಮಂದಿರು.
Cake cut ಮಾಡ್ರಿ, ಕೇಕ್ ಕಟ್ ಮಾಡ್ರಿ, ಇಬ್ರು ಕೈ ಹಿಡಿದು ಕೇಕ್ ಕಟ್ ಮಾಡ್ರಿ. ಹಾಂ,
ಆ ಚಿನ್ನಿನ ಹೋಗ್ಬೇಕು ನಿಂದ್ರಿಸಿ.
ಇನ್ನೊಬ್ರು ಇಡ್ರಿ. ಮೂರ ಮಂದಿ ಆಗ್ತಾರೆ, ಇನ್ನೊಬ್ರು ಇಡ್ರಿ. ಯಾರ್ರೆ?
ಮಾಮನ ಕೈ.
ಜನ್ಮದಿನದ ಶುಭಾಶಯಗಳು ಇಬ್ಬರಿಗೂ ಕೂಡ. ಜೀವನದಾಗ ಸಂತೋಷ, ಆನಂದ, ಆಯುಷ್ಯ, ಆರೋಗ್ಯ ಆ ದೇವ್ರು ನಿಮ್ಗೆ ಇದು ಮಾಡ್ಲತ್ತ ನಾ ದೇವ್ರ ಪ್ರಾರ್ಥನೆ ಮಾಡ್ಕೊತೀನಂತ. Happy birthday to you, happy birthday to you.
ಇಲ್ಲ ನೋಡ್ರಿ ಆಗ.
ಹ್ಞೂ
ನಾ ಬಂದಿಲ್ಲಪ್ಪ ಮತ್ತೆ.
ಬಂದಿಲ್ಲ ಮತ್ತೆ.
ಜನ್ಮದಿನದ ಶುಭಾಶಯಗಳು ನೋಡಪ್ಪ. ಆ ದೇವ್ರು ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಂತ, ಶ್ರೀಶೈಲ ಮಲ್ಲಿಕಾರ್ಜುನಲ್ಲಿ ಪ್ರಾರ್ಥನೆ ಮಾಡ್ತೀನಂತ. ಜನ್ಮದಿನದ ಶುಭಾಶಯ ನಿಮ್ಗೆ. ಜನ್ಮದಿನ ಶುಭಾಶಯಗಳು ಅಪ್ಪಾಜಿ. ಆ ದೇವ್ರು ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಆ ಮಲ್ಲಿಕಾರ್ಜುನಲ್ಲಿ ಅನಿರ್ಬಂಧನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಏನು ಮಾತಾಡ್ಲ ಏನ್ರ ಚೋಟು, ಏನ್ರ ಮಾತಾಡ್ಲ? ಏನ್ ಮಾಡತ್ತೀರಿ ನೀವು?
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕಾಕಾರಿ.
ಹ್ಮ್ ಏನ್ರ ಮಾತಾಡ್ರಲ್ಲ ಸೋಪರ?
ಹುಟ್ಟುಹಬ್ಬದ ಶುಭಾಶಯಗಳು ಕಾಕ.
ಜೋರಾಗಿ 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 ಫೋಟೋ ಹೊಡಿಲ್ಲ. ಈ ಕಡೆ ನೋಡ್ರಿ, ಸ್ಮೈಲ್ ಕೊಡ್ರಿ. ಹಾ,
ಕಡೆ ಕಡೆ ಆಯ್ತು ಎಲ್ಲರೂ.
ಈ ಕಡೆ ನೋಡ್ರಿ.
ಏ ಚಿನ್ನಿ.
ಹಾ, ಸುಭಾಷ ಕೊರ್ಲ ಇಬ್ರು ಗಣ ಐತಿ.
ಹುಟ್ಟುಹಬ್ಬದ ಶುಭಾಶಯಗಳು ಅಪ್ಪ.
ಹ್ಮ್
ಅಪ್ಪಾಜಿ.
ಹಾಂ, ಓಕೆ, ಡನ್. ನೆಕ್ಸ್ಟ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ಹೊಸ್ದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಂತ. ಧನ್ಯವಾದಗಳು.